ಈಗ ಊಟ ಎಲ್ಲ ಮಾಡಿ, ನಂದು ಕೂಡ ಊಟ ಮಾಡಾಯಿತು ಅಡುಗೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದನೇ ವ್ಲಾಗ್ ಮಾಡ್ತಾ ಇದ್ದೀನಿ. ಹಾಲು ಕರೆದು ಎಲ್ಲ ಆಯಿತು. ಈಗ ಬೆಳಗ್ಗೆನೇ ನೀರು ಬಿಟ್ಟಿದ್ರು, ಹಾಗಾಗಿ ನೀರು ಹಿಡ್ಕೊಳ್ತಾ ಇದ್ದೆ. ಕೆಲವರು ತುಂಬ ದಿನದಿಂದ ಹೇಳ್ತಾ ಇದ್ರಿ, ದೇವ್ರ ಫೋಟೋ ಮೇಲಾಯಿತು, ದೀಪ ಕೆಳಗಿಡ್ತೀರಾ, ಹಾಗಾಗಿ ಅದಕ್ಕೊಂದು ಸ್ಟ್ಯಾಂಡ್ ತೊಗೊಂಡು ಬಂದು ಸ್ಟ್ಯಾಂಡ್ ಇಡಿ ಅಂತ. ನಾನು ಅಂದ್ಕೊಳ್ತಾ ಇದ್ದೆ ಸ್ಟ್ಯಾಂಡ್ ತರೋಣ, ಏನು ಮಾಡೋಣ ಅಂತ. ಹಾಗಾಗಿ ಯೋಚನೆ ಮಾಡುವಾಗ ಇದೊಂದು ಸ್ಟ್ಯಾಂಡ್ ಇತ್ತು. ಆ ಟಿಪಾಯನ್ನು ಇಟ್ಟರೆ ದೇವರ ನೈವೇದ್ಯಕ್ಕೆ ಇಟ್ಟಿರೋದು, ಹಾಗೆ ಪೂಜೆ ತಟ್ಟೆ ಇಡೋದಕ್ಕಾಗಲಿ, ತುಪ್ಪದ ಬತ್ತಿ ಇಡೋದಕ್ಕಾಗಲಿ ಎಲ್ಲದಕ್ಕೂ ಸರಿ ಹೋಗುತ್ತೆ. ಇದನ್ನೇ ಇಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ನೀರು ಬರ್ತಾ ಇದ್ವಲ್ಲ, ಎಲ್ಲದನ್ನು ತೊಳೆದು ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ತಾಯಿದ್ದೆ. ಲಡ್ಡು ಹಂಗೆ ಎಲ್ಲ ಪೂರ್ತಿ ನೆಂದು ಹೋಗಿದೆ. ಅವಳಿಗಂತ ನಾನು ಏನೇ ಕೆಲಸ ಮಾಡ್ತಾಯಿದ್ರು ನನ್ನ ಜೊತೆಲೇ ಬಂದು ನಿಂತ್ಕೊಳ್ತಾಳೆ, ಜೊತೆಲೇ ಎಲ್ಲ ಕೆಲಸನೂ ಮಾಡ್ತೀನಿ ಅಂತ ಅಂತಾಳೆ. ನಿತ್ಯ ಚಿಕ್ಕವಳಿದ್ದಾಗ ಇದೇ ಮಾಡ್ತಾಯಿದ್ಲು. ಇವಾಗ ಸ್ಕೂಲಿಗೆ ಹೋದ್ಮೇಲೆ ಅದೊಂದು ಮಿಸ್ ಆಗ್ತಾಯಿತ್ತು. ಅದೆಲ್ಲ ಕೆಲಸಗಳನ್ನ ಇವಾಗ ಲಡ್ಡು ಮಾಡ್ತಾಯಿದ್ದಾಳೆ. ಹಾಗೆ ಬ್ರಷ್ ಮಾಡ್ತೀನಿ ಅಂತ ಬ್ರಷ್ ಹಿಡ್ಕೊಂಡು ನಿಂತಿದ್ದಾಳೆ. ಅವಳ ಆಟನೇ ಆಟ, ಚೆಂದ ಆಟ ಆಡ್ತಾಳೆ. ಅದನ್ನ ಅಲ್ಲೇ ಬಿಸಿಲಲ್ಲಿ ಒಣಗೋದಕ್ಕೆ ಬಿಟ್ಟು ಇವಾಗ ತಿಂಡಿ ಮಾಡೋಣ ಅಂತ ಬರ್ತಾಯಿದ್ದೀನಿ. ಇವತ್ತು ಕೂಡ ಕೆಲ್ಸಕ್ಕೆ ಬರ್ತಾಯಿದ್ದಾರೆ, ಹಾಗಾಗಿ ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ಟೊಮೊಟೊ ಬಾತ್ ಹಾಗೆ ಚಟ್ನಿ ಒಗ್ಗರಣೆ ಮಾಡಿಕೊಂಡು ಅದಕ್ಕೆ ಚಕ್ಕೆ, ಲವಂಗ, ಕಾಳು ಮೆಣಸು, ಪಲಾವ್ ಎಲೆ, ಏನೇನು ಬೇಕು ಮಸಾಲೆ ಪದಾರ್ಥಗಳೆಲ್ಲದನ್ನು ಹಾಕ್ಕೊಂಡು ಈರುಳ್ಳಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಟೊಮೊಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಟೊಮೊಟೊ ಫ್ರೈ ಆದಮೇಲೆ ನೀರು, ಗರಂ ಮಸಾಲ, ಧನಿಯಾ ಪುಡಿ, ಹಾಗೆ ಟೊಮೊಟೊ ಬಾತ್ ಪೌಡರ್, ಹಾಗೆ ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಖಾರದ ಪುಡಿ, ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಬಟಾಣಿ ಕಾಳು ಅಕ್ಕಿಯನ್ನು ತೊಳೆದ್ಬಿಟ್ಟು ಹಾಕಿ ಅದಕ್ಕೆ ಸ್ವಲ್ಪ ಹಸಿ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 2 ವಿಷಲ್ ಕೂಗಿಸಿದ್ರೆ ಟೇಸ್ಟಿ ಆದಂತಹ ಟೊಮೊಟೊ ಬಾತ್ ರೆಡಿ ಆಗುತ್ತೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ದ್ವಾದಶಿ ದಿನದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿ, ಇವತ್ತು ಕೂಡ ಕೆಲಸಕ್ಕೆ ಬಂದಿದ್ದರು, ಅವ್ರಿಗೆ ತಿಂಡಿ ಮಾಡಿ ತಿಂಡಿ ಕೊಟ್ಟು ಕಳಿಸಿ ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ಸಂಡೇ ಅಕ್ಕ ತಂಗಿ ಇಬ್ಬರು ಮನೇಲೇ ಇದ್ದಾರೆ. ಬೆಳಗ್ಗೆಯಿಂದ ಅಂತೂ ಕಿತ್ತಾಟ, ಕೂಗಾಟ, ಅಳೋದು, ಕಿರ್ಚೋದು, ನಗಾಡೋದು, ಆಟ ಆಡೋದು ಎಲ್ಲ ಇಷ್ಟೊತ್ತಿಗೆ ಎಲ್ಲ ಗೊತ್ತಾಗಿದೆ. ಇಬ್ಬರು ಒಂದೇ ಹತ್ರ ಇದ್ದಾರೆ ಅಂದರೆ ಚೆನ್ನಾಗಿ ಆಟ ಆಡ್ತಾರೆ, ಅಷ್ಟೇ ಚೆನ್ನಾಗಿ ಜಗಳನೂ ಕೂಡ ಆಡ್ತಾರೆ. ಇವಾಗ ಸಂಜೆ ಅಷ್ಟರಲ್ಲಿ ಇಬ್ಬರು ಕೂಡ ತಲೆ ತಿಂದಿರ್ತಾರೆ. ಹಾಗೆ ಹೆಂಗೆಲ್ಲ ಇರುತ್ತೆ ಇವತ್ತಿನ ದಿನ ಅಂತ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ.
ಹಾಗೆ ನಾನಿಲ್ಲಿ ನೈವೇದ್ಯಕ್ಕೆ ಇವತ್ತು ದ್ವಾದಶಿ ಇದೆ, ಹಾಗಾಗಿ ಏನಾದ್ರೂ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಟೈಮ್ ಇರಲಿಲ್ಲ. ಹಾಗಾಗಿ ಈಸಿಯಾಗಿ ಆಗುವಂತಹ ಅವಲಕ್ಕಿ, ಕಾಯಿ ತುರಿ, ಸಕ್ಕರೆ ಹಾಕಿ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನೈವೇದ್ಯಕ್ಕೆ ರೆಡಿ ಆಗುತ್ತೆ. ಬೇಕಾದರೆ ಇದಕ್ಕೆ ಬಾಳೆಹಣ್ಣನ್ನು ಕೂಡ ಸಣ್ಣದಾಗಿ ಪೀಸ್ ಮಾಡಿ ಹಾಕ್ಕೊಳ್ಬಹುದು. ಬೆಲ್ಲದ ಪೌಡರ್ ಕೂಡ ಹಾಕ್ಕೊಳ್ಬಹುದು. ಬೆಲ್ಲ ಖಾಲಿ ಆಗಿತ್ತು, ಹಾಗಾಗಿ ಸಕ್ಕರೆಯನ್ನೇ ಹಾಕ್ತಾಯಿದ್ದೀನಿ. ಹಾಗೆ ದ್ವಾದಶಿ ದಿನ ಪೂಜೆಗೆ ಇವತ್ತು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ, ಮನೆಯೆಲ್ಲ ಕ್ಲೀನ್ ಮಾಡಿ ಆಯಿತು. ಹಾಗೆ ಏಕಾದಶಿ ದಿನ ರಾಯರಿಗೆ ಯಾವುದೇ ಅಲಂಕಾರ ಮತ್ತು ನೈವೇದ್ಯ ಇರೋದಿಲ್ಲ. ಗಂಧನ ಕೆಲವರು ಏಕಾದಶಿ ದಿನ ಇಡೋದಿಲ್ಲ, ಕೆಲವರು ಇಡ್ತಾರೆ. ಕೆಲವರು ರಾಯರಿಗೆ ಕುಂಕುಮ ಇಡಬಾರ್ದು ಅಂತ ಹೇಳ್ತಾರೆ, ಆದರೆ ಕೆಲವರು ಇಡ್ತಾರೆ. ಹಾಗೆ ಏಕಾದಶಿ ದಿನ ರಾಯರು ನಿರ್ಜಲವಾಗಿ ಏಕಾದಶಿ ಉಪವಾಸ ಇರೋದ್ರಿಂದ ರಾಯರಿಗೆ ಮುಂದೆ ನೀರನ್ನು ಕೂಡ ಇಡಬಾರ್ದು ಅಂತ ಹೇಳ್ತಾರೆ. ಕೆಲವರು ಒಂದು ತುಳಸಿ ದಳನ ಹಾಕಿ ಒಂದು ಗ್ಲಾಸಲ್ಲಿ ರಾಯರ ಮುಂದೆ ನೀರನ್ನು ಇಟ್ಟಿರ್ತಾರೆ. ಇಲ್ಲಿ ಯಾವುದು ಸರಿ ಯಾವುದು ತಪ್ಪು ಅಂತ ನಾನಿಲ್ಲಿ ಮಾತಾಡ್ತಾ ಇಲ್ಲ, ಅದು ಅವರವರ ಭಕ್ತಿಗೆ ಬಿಟ್ಟಿದ್ದು. ಹೀಗೆ ಮಾಡ್ಬೇಕು ಹಾಗೆ ಮಾಡ್ಬೇಕಂತೇನಿಲ್ಲ. ಆದರೆ ಕೆಲವೊಂದು ಅಂಶಗಳನ್ನು ಇಟ್ಕೊಂಡು ನೆನಪಲ್ಲಿ ಇಟ್ಕೊಂಡು ಪೂಜೆ ಮಾಡಿದರೆ ಸಾಕು. ಭಕ್ತಿಯಿಂದ ಪೂಜೆ ಮಾಡಿದರೆ ಆ ದೇವ್ರು ಖಂಡಿತವಾಗಿಯೂ ಒಲಿತಾರೆ ಅಂತ ಹೇಳ್ತಾರೆ. ಆದರೆ ಮೇಯ್ನ್ ಮಿಸ್ಟೇಕ್ಗಳಿರ್ತವಲ್ಲ, ಅಂಥವನ್ನ ಮಾಡಬಾರ್ದು. ಕುಂಕುಮ ಇಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಹೇಳಿದ ಮೇಲೂ ಅಂದರೆ ತಿಳ್ಕೊಂಡ ಮೇಲೂ ಯಾಕೆ ಇಡಬೇಕು ಅಂತ ನಾನು ಕುಂಕುಮ ಇಡೋದಿಲ್ಲ. ರಾಯರಿಗೆ ಗಂಧ ಮಾತ್ರ ಇಡೋದು. ಹಾಗೆ ರಾಯರಿಗೆ ಡೈಲಿ ಪೂಜೆ ಮಾಡ್ತಾ ಮಾಡ್ತಾ ರಾಯರಿಗೆ ಹತ್ರ ಆಗ್ತಾಯಿದ್ದೀವಿ ಅಂತ ಅನಿಸುತ್ತೆ. ಪೂಜೆ ಮಾಡೋರಿಗೆ ಗೊತ್ತಿರುತ್ತೆ ಅದು ಹೇಗೆ ಅನಿಸುತ್ತೆ ಅಂತ. ರಾಯರು ನಮ್ಮ ಪ್ರತಿ ಮಾತನ್ನು ಕೂಡ ಕೇಳಿಸ್ಕೊಳ್ತಾರೆ, ಪ್ರತಿ ಮಾತಿಗೂ ಕೂಡ ಅವ್ರು ನಮ್ಮ ಜೊತೆ ಮಾತಾಡ್ತಾರೇನೋ ಅನ್ನೋ ರೀತಿಯಾಗಿ ಹೂ ಪ್ರಸಾದನ ನೀಡ್ತಾರೆ. ಅದು ಎಷ್ಟು ಖುಷಿ ಕೊಡುತ್ತೆ, ಎಷ್ಟು ನೆಮ್ಮದಿ ಕೊಡುತ್ತೆ. ಇಡೀ ದಿನ ಎನರ್ಜಿಯಾಗಿ ಕೆಲಸ ಮಾಡೋದಕ್ಕೆ ಎನರ್ಜಿ ಸಿಗುತ್ತೆ ಅವರು ಕೊಡುವಂತಹ ಹೂ ಪ್ರಸಾದದಿಂದ ಅಂತ ಹೇಳ್ಬಹುದು. ಕೆಲವರು ದೇವರನ್ನೇ ನಂಬೋದಿಲ್ಲ. ನಾನು ಇಲ್ಲಿ ಯಾರನ್ನೂ ಕೂಡ ಬಲವಂತವಾಗಿ ನಂಬಲೇಬೇಕು, ಪೂಜೆ ಮಾಡಲೇಬೇಕು ಅಂತ ಹೇಳ್ತಾ ಇಲ್ಲ. ನನ್ನ ಚಾನಲಲ್ಲಿ ನನ್ನ ರೊಟೀನ್ ಯಾವ ರೀತಿಯಾಗಿರುತ್ತೆ, ನನ್ನ ದಿನಚರಿ ಯಾವ ರೀತಿಯಾಗಿರುತ್ತೆ ಅನ್ನೋದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ಒಂದಿಬ್ಬರು ಹೂ ಪ್ರಸಾದ ಕೇಳೋದಕ್ಕೆ ಹೇಳಿದರು, ಹಾಗಾಗಿ ಅವರಿಗೋಸ್ಕರ ಇವತ್ತು ಹೂ ಪ್ರಸಾದ ಕೇಳಿದೆ. ನನಗೋಸ್ಕರ ಏನು ಕೇಳಿಲ್ಲ ಇವತ್ತು. ಅವ್ರ ಮನೇಲಿದ್ದಾರೆ ಅಂದರೆ ಅವ್ರಿಗೆ ಗೊತ್ತಿರುತ್ತೆ, ನಾವು ಕೇಳಲಿಲ್ಲ ಅಂದ್ರೂ ಅವರಿಗೆ ನಮಗೇನು ಬೇಕು ಅನ್ನೋದು ತಿಳ್ಕೊಂಡಿರ್ತಾರೆ. ಹಾಗಾಗಿ ನನ್ನ ಬಗ್ಗೆ ಏನು ಇವತ್ತು ಕೇಳಲಿಲ್ಲ. ಬೇರೆ ಇಬ್ಬರು ವೀವರ್ಸ್ ಹೇಳಿದರು ಕೇಳೋದಕ್ಕೆ, ಅವರಿಗೋಸ್ಕರ ಇವತ್ತು ಹೂ ಪ್ರಸಾದ ಕೇಳಿದೆ. ತುಂಬ ಚೆನ್ನಾಗಿ ಹೂ ಪ್ರಸಾದ ಕೂಡ ಆಯಿತು.
ನಾವು ಎಷ್ಟೇ ಕೆಲಸ ಇದ್ರೂ ಕೂಡ ಇಡೀ ದಿನ ನಾವು ಖುಷಿಯಾಗಿರಬೇಕು, ಇಡೀ ದಿನ ಎನರ್ಜಿಯಿಂದ ಕೆಲಸ ಮಾಡಬೇಕು ಅಂತ ಅನಿಸಿದರೆ ನಮಗೆ ಎಲ್ಲ ಕೆಲಸನೂ ಮಾಡ್ತೀವಲ್ಲ, ಅಂಥದ್ರಲ್ಲಿ ನಮಗೆ ಖುಷಿ ಕೊಡುವಂತಹ ಕೆಲಸಗಳನ್ನೇ ಜಾಸ್ತಿ ಮಾಡ್ತಾ ಬಂದರೆ ಕೆಲಸ ಮಾಡಿ ಕೂಡ ಬೋರ್ ಅಂತ ಅನಿಸೋದಿಲ್ಲ. ಹಾಗೆ ನಾವು ಅಷ್ಟೊಂದು ಕೆಲಸ ಮಾಡಬೇಕಂತನೂ ಕೂಡ ಅನಿಸೋದಿಲ್ಲ. ಹಾಗಾಗಿ ಕ್ಲೀನಿಂಗ್ ಕೆಲಸ ಇಷ್ಟ ಅಂತಂದರೆ ಅದರಲ್ಲೇ ಜಾಸ್ತಿ ಮಾಡಬಹುದು. ನನಗೆ ಪೂಜೆ ಅಂದರೆ ಇಷ್ಟ, ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡೇ ಪೂಜೆ ಮಾಡ್ತೀನಿ. ಹಾಗಾಗಿ ಮನೆ ಕೂಡ ಯಾವಾಗಲೂ ಕ್ಲೀನಾಗೇ ಇರುತ್ತೆ. ಮಕ್ಕಳಾರು ಥರ ಇಲ್ಲ ಅಂತಲ್ಲ, ಆದರೂ ಡೈಲಿ ಕ್ಲೀನ್ ಮಾಡೋದ್ರಿಂದ ಡೈಲಿ ಕ್ಲೀನಾಗೇ ಇರುತ್ತೆ. ಹಾಗೆ ನನಗೆ ನಾನು ಪೂಜೆಗೆ ಬಳಸುವಂತಹ ಹೂವುಗಳನ್ನೆಲ್ಲ ನಾನೇ ಬೆಳಿಬೇಕು ಅಂತ ತುಂಬ ಇಷ್ಟ. ಹಾಗಾಗಿ ಪ್ರತಿದಿನ ಯಾವಾಗಾಗುತ್ತೆ ಆವಾಗ ಅರ್ಧ ಗಂಟೆನಾದ್ರೂ ಹೂವಿನ ಗಿಡದ ಹತ್ರ ಎಲ್ಲ ಕ್ಲೀನ್ ಮಾಡೋದಕ್ಕೆ, ಹೊಸ ಗಿಡಗಳನ್ನು ಹಾಕೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ನನಗೆ ಅದರಿಂದನೂ ಕೂಡ ತುಂಬ ಖುಷಿ ಸಿಗುತ್ತೆ. ಹಾಗೆ ಮನೆ ಮುಂದೆ ಕೂಡ ಯಾವಾಗಲೂ ಕ್ಲೀನಾಗಿರುತ್ತೆ. ನೋಡ್ಬೋದು ದಾಸವಾಳದ ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ ಅಂತ. ತುಂಬ ಚೆನ್ನಾಗಿದೆ ಕಲರೆಲ್ಲ. ಬೆಳಗ್ಗೆ ಮೂಡಿಸಿದ್ರೆ ಸಂಜೆವರೆಗೂ ಅದೇ ರೀತಿಯಾಗಿರುತ್ತೆ. ಪೂಜೆ ಎಲ್ಲ ಮಾಡಿ ಆದಮೇಲೆ ದೇವರಿಗೆ ನೈವೇದ್ಯಕ್ಕಿಟ್ಟೆ. ತುಂಬ ಚೆನ್ನಾಗಿ ಹೂ ಪ್ರಸಾದ ಕೂಡ ಆಯಿತು. ಕ್ಯಾಮ್ರಾ ಆಫ್ ಮಾಡಿದೆ, ಪ್ರಸಾದ ಪಟ್ಟಂತ ಆಯಿತು. ಹಾಗಾಗಿ ಹೂ ಜರುಗೋದೆಲ್ಲ ತೋರಿಸಿದ್ದೀನಿ, ಆದರೆ ಬೀಳೋದು ಮಾತ್ರ ಸ್ವಲ್ಪ ಮಿಸ್ ಆಯಿತು. ಮೇಲಿಂದ ನಿಧಾನವಾಗಿ ಜರುಗಿ ಬಂದು ಹೂ ಬಿತ್ತು, ನೋಡೋದಕ್ಕೆ ತುಂಬಾ ಖುಷಿ ಅನಿಸುತ್ತೆ.
ಹಾಯ್, ಈಗ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ರಾಯರಿಂದ ಹೂ ಪ್ರಸಾದ ಕೂಡ ಸಿಕ್ತು. ಈಗ ಅಡುಗೆ ಮಾಡಬೇಕು. ಅಲ್ಲೇ ಲೇಟ್ ಆಗಿದೆ, ಇವತ್ತು ಕೂಡ ಕೆಲಸಕ್ಕೆ ಬಂದಿದ್ದಾರೆ. ಹಾಗಾಗಿ ತಿಳಿ ಸಾಂಬಾರು ಮಾಡಿ ರೈಸ್ ಮಾಡಿ ಹಪ್ಪಳ ಮಾಡೋಣ ಅಂತ ಅಷ್ಟೇ, ಸಿಂಪಲ್ ಊಟ. ಅಂಬಲಿ ಎಲ್ಲ ಬೆಳಗ್ಗೆನೇ ಮಾಡಿ ಇಟ್ಟಿದ್ದೆ, ಹಾಗಾಗಿ ಮುದ್ದೆ ಏನು ಮಾಡೋದಿಲ್ಲ ಈಗ. ತಿಳಿ ಸಾಂಬಾರು ಮಾಡಿ ರೈಸ್ ಮಾಡಿ ಹಪ್ಪಳ ಎಣ್ಣೆಲಿ ತಾಳ್ಸೋದು ಅಷ್ಟೇ. ಹಾಗೆ ಬೇಗ ಬೇಗ ಅಡುಗೆ ಮುಗಿಸ್ತೀನಿ. ಇವತ್ತು ಸ್ವಲ್ಪ ಕೆಲಸಗಳು ಜಾಸ್ತಿ ಇದೆ. ಹೂಬತ್ತಿ ಮಾಡೋದು ತೋರಿಸಿಲ್ಲ ಅಂತ ಕೇಳ್ತಾ ಇದ್ದಾರೆ, ಇವತ್ತಾದರೆ ತೋರಿಸ್ತೀನಿ, ಆಗಿಲ್ಲ ಅಂದರೆ ನಾಳೆ ತೋರಿಸ್ತೀನಿ. ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೀನಿ, ಹಾಗಾಗಿ ವೀಡಿಯೋ ಮಾಡೋದಕ್ಕಾಗ್ತಾಯಿಲ್ಲ. ಕಂಟೆಂಟ್ಗಳಿದೆ ಆದ್ರೂ ಕೂಡ ಮಾಡೋದಕ್ಕಾಗ್ತಾಯಿಲ್ಲ. ಇನ್ನೂ ಸ್ವಲ್ಪ ದಿನ, ಒಂದು 20 ದಿನ ತೊಗೊಳ್ತೀನಿ ಅಂತ ಅನಿಸುತ್ತೆ. ಅಷ್ಟು ದಿನದೊಳಗಾಗಿ ನನ್ನ ಹೊಸ ಕೆಲಸ ಮುಗಿಯೋದಕ್ಕೆ ಬಂದಿದೆ. ಇಷ್ಟು ಬೇಗ ಮುಗಿಯುತ್ತಾ ಅಂದ್ಕೊಂಡಿರಲಿಲ್ಲ, ಮುಗಿಯೋದಕ್ಕೆ ಬಂದಿದೆ. ಅಷ್ಟು ಮುಗಿಸಿ ನಂತರ ನೀವೇನೇ ಕಂಟೆಂಟಲ್ಲಿ ಕೇಳಿದರೂ ನಾನು ವ್ಲಾಗನ್ನು ಮಾಡಿ ಹಾಕ್ತೀನಿ. ಅಲ್ಲಿವರೆಗೂ ಸ್ವಲ್ಪ ನಿಧಾನ ಆಗಬಹುದಷ್ಟೇ, ಆದರೆ ಖಂಡಿತವಾಗಿಯೂ ಕೂಡ ಮಾಡೇ ಮಾಡ್ತೀನಿ.
ಹಾಗೆ ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ತೊಗರಿಬೇಳೆ ಟೊಮೊಟೊ ಹಾಕಿ ತಿಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಕೆಲಸದವ್ರಿದ್ದಾರೆ, ಎಲ್ರಿಗೂ ಕೂಡ ಸೇರೇನೆ ಒಟ್ಟಿಗೆ ಮಾಡ್ತಾಯಿದ್ದೀನಿ. ತಿಳಿ ಸಾಂಬಾರು ನಮ್ಮಲ್ಲಿ ಉಳ್ಕೊಂಡ್ರೆ ಮತ್ತೆ ನಾಳೆಗೆ ಅದನ್ನು ಊಟ ಮಾಡೋದಿಲ್ಲ, ಅದಷ್ಟು ಇಷ್ಟ ಆಗೋದಿಲ್ಲ, ಒಂದೇ ದಿನಕ್ಕೆ ಮಾತ್ರ. ಹಾಗಾಗಿ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಹಪ್ಳ ತಾಳಿಸಿ ರೈಸ್ ಮಾಡಿ ತೊಗರಿಬೇಳೆ ಟೊಮೊಟೊ ಹಾಕಿ ತಿಳಿ ಸಾಂಬಾರು ಮಾಡಿದೆ. ಸಾಂಬಾರಂತೂ ಬೇಗನೆ ಆಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಈ ಥರ ಮಾಡಿದರೆ ಇಡ್ಲಿಗೂ ಚೆನ್ನಾಗಿರುತ್ತೆ, ರೈಸ್ಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ.
ಈಗ ಊಟ ಎಲ್ಲ ಮಾಡಿ, ನಂದು ಕೂಡ ಊಟ ಮಾಡಾಯಿತು. ಅಡುಗೆ ಮಾಡಿ ಕೊಟ್ಟು ಕಳಿಸಿ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿ ಬಂದಿದ್ದೀನಿ. ಪಾತ್ರೆ ತೊಳೆಯೋದಿದೆ. ಹಾಗೆ ನಂದೊಂದು ಹೊಸ ಕೆಲಸ ಅಂತ ಹೇಳಿದ್ನಲ್ಲ, ಅದನ್ನೊಂದು ಗಂಟೆ ಮಾಡಿ ಬಂದಿದ್ದೀನಿ. ಈಗ ಇವಾಗ ಹಾಲ್ಕೋ ಮಾಡೋಣ ಅಂತ. ನಾನು ತುಂಬ ದಿನದಿಂದ ಇದನ್ನು ಮಾಡ್ತೀನಿ. ನನಗೆ ತುಂಬಾ ಫೇವ್ರೇಟ್ ಅಂತ ಹೇಳ್ಬೋದು. ನನ್ನ ಮಕ್ಕಳಿಗೂ ಕೂಡ ಅಷ್ಟೇ ಇಷ್ಟ ಹಾಲ್ಕೋವಾ ಅಂತ ಅಂದರೆ. ಹಾಗಾಗಿ ನನ್ನ ಬಾಲ್ಯದ ನೆನಪು ಇದು. ನಾನು ಚಿಕ್ಕೋರಿದ್ದಾಗ ನಮ್ಮಪ್ಪ ತಂದ್ಕೊಡೋರು. ನನ್ನ ಮಕ್ಕಳಿಗೂ ಅಷ್ಟೇ ಇಷ್ಟ ಆಗುತ್ತೆ. ಮಾಡೋದು ತುಂಬಾ ಈಸಿ, ಮನೇಲಿ ಈಸಿಯಾಗಿ ಮಾಡ್ಕೊಳ್ಬಹುದು. ಇವಾಗ ಅದನ್ನು ಮಾಡ್ತೀನಿ ಈಗ. ಹಾಗೆ ವಾಷಿಂಗ್ ಮಿಷಿನ್ ಫಸ್ಟ್ ಬಟ್ಟೆ ಹಾಕಿ ಬಂದಿದ್ದೀನಿ. ಏನಾಗಿದೆ ಹೋಗಿ ನೋಡಿ ಬಂದು ಹಾಲ್ಕೋವಾ ಮಾಡ್ತೀನಿ.
ಹಾಗೆ ನಾನಿಲ್ಲಿ ಹಾಲ್ಕೋವಾ ಮಾಡ್ತಾಯಿದ್ದೀನಿ. ಇದನ್ನು ಪಾಲ್ಕೋವಾ, ಹಾಲ್ಕೋವಾ ಎಲ್ಲ ಅಂತಾರೆ. ಇದು ನಮ್ಮ ಬಾಲ್ಯದ ನೆನಪು. ನಾವು ಚಿಕ್ಕವರಿದ್ದಾಗ 1 ರೂಪಾಯಿಗೆ 2 ಕೊಡೋರು. ಪುಟ್ಟ ಪುಟ್ಟ ಪೀಸು ಒಂದು ಸಲ ಬಾಯಿಗೆ ಹಾಕೊಂಡ್ರೆ ಸರಿ ಹೋಗೋದು, ಅಷ್ಟು ಸಣ್ಣ ಪೀಸ್ ಕೊಡೋರು. ನಮಗದು ಸಿಕ್ಕಾಪಟ್ಟೆ ಇಷ್ಟ ಆಗೋದು. ನನ್ನ ಮಕ್ಳಿಗೆ ಕೂಡ ತುಂಬ ಇಷ್ಟ. ಹಾಗಾಗಿ ಮಾಡ್ತಾಯಿದ್ದೀನಿ. ಬಾಣಲೆಗೆ ನಾನಿಲ್ಲಿ ತುಪ್ಪ ಹಾಕ್ಕೊಂಡಿದ್ದೀನಿ. ಒಂದು ಬೌಲು ನಾವಿಲ್ಲಿ ಮೈದಾ ತೊಗೊತೀವಿ ಅಂತ ಅನ್ನೋದಾದರೆ ಕಾಲು ಬೌಲಿನಷ್ಟು ನಮಗೆ ತುಪ್ಪ ಬೇಕಾಗುತ್ತೆ. ತುಪ್ಪನ ಸ್ವಲ್ಪ ಬಿಸಿ ಮಾಡಿಕೊಂಡು ಅದಕ್ಕೆ ಮೈದಾ ಹಿಟ್ಟನ್ನು ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ, ಹೈ ಫ್ಲೇಮು ಬೇಡ, ಲೋ ಫ್ಲೇಮು ಬೇಡ, ಮೀಡಿಯಮ್ ಫ್ಲೇಮಲ್ಲಿ 10ರಿಂದ 12 ನಿಮಿಷ ಚೆನ್ನಾಗಿ ಹುರ್ಕೊಳ್ಬೇಕು. ಸ್ವಲ್ಪನೂ ತಳ ಬಿಡಬಾರ್ದು, ತಳ ಹಿಡಿಬಾರ್ದು. ಹಾಗಾಗಿ ಕೈ ಆಡಿಸ್ತಾನೆ ಇರಬೇಕು. ಚೆನ್ನಾಗಿ ಹುರ್ಕೊಳ್ಬೇಕು. ತಳ ಎಲ್ಲಾದರೂ ಸೀದ್ರೆ ಕಲರ್ ಕೂಡ ಹಾಳಾಗುತ್ತೆ, ಟೇಸ್ಟ್ ಕೂಡ ಹಾಳಾಗುತ್ತೆ. ಮಾಡೋದು ತುಂಬ ಈಸಿ, ಆದರೆ ಪೇಷನ್ಸ್ ಬೇಕು ಅಂತಲೇ ಹೇಳ್ಬಹುದು. ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಫುಲ್ ತೆಳುವಾಗುತ್ತೆ, ಇಲ್ಲ ಅಂತಂದರೆ ಪೀಸೇ ಬರೋದಿಲ್ಲ, ಅಷ್ಟು ಗಟ್ಟಿಗಾಗಿಯೂ ಬರುತ್ತೆ. ಹಾಗಾಗಿ ನೋಡಿಕೊಂಡು ಅದ ನೋಡಿಕೊಂಡೆಲ್ಲ ಮಾಡಬೇಕು. ನಾನಿಲ್ಲಿ ಇವಾಗ 12 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿದರೆ ಗೊತ್ತಾಗ್ತಾ ಇದೆ, ಅದು ಒಂಥರ ಗಂಟು ಗಂಟು ಬಂದಿರೋ ಥರ ಕಾಣಿಸ್ತಾ ಇದೆ. ಇಷ್ಟು ಇದ್ದರೆ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ಚೆನ್ನಾಗಿ ಹದವಾಗಿ ಹುರ್ಕೊಂಡಿದ್ದೀವಿ. ಈಗ ಇದನ್ನು 1 ನಿಮಿಷ ಹಾಗೆ ತಣ್ಣಗಾಗೋದಕ್ಕೆ ಬಿಡ್ತೀನಿ. ಪೂರ್ತಿ ತಣ್ಣಗಾಗಬಾರ್ದು, ತಣ್ಣಗಾದರೆ ಪೀಸ್ ಬರೋದಿಲ್ಲ. ಹಾಗೆ ಮುಟ್ಟಿದರೆ ಸುಡ್ತಾ ಇರಬೇಕು, ಆದರೆ ಜಾಸ್ತಿ ಸುಡಬಾರ್ದು. ಜಾಸ್ತಿ ಸುಟ್ಟರೆ ಸಕ್ಕರೆ ಪೌಡರ್ ಹಾಕಿದ ತಕ್ಷಣ ಎಲ್ಲ ಮೆಲ್ಟ್ ಆಗುತ್ತೆ. ಅರ್ಧ ಬೌಲು ಸಕ್ಕರೆನ ಅದಕ್ಕೆ ಒಂದೆರಡು ಏಲಕ್ಕಿನ ಹಾಕ್ಕೊಂಡು ಸಣ್ಣದಾಗಿ ಪೌಡರ್ ಮಾಡ್ಕೊಂಡಿದ್ದೀನಿ. ಒಂದು ಬೌಲ್ ಮೈದಾ ತೊಗೊಂಡ್ರೆ ಅರ್ಧ ಬೌಲ್ ಸಕ್ಕರೆ, ಕಾಲು ಬೌಲಿನಷ್ಟು ತುಪ್ಪ ಬೇಕಾಗುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚಪಾತಿ ಹಿಟ್ಟನ್ನು ನಾದ್ತೀವಲ್ಲ, ಆ ಥರ ನಾದಬೇಕು. ನೋಡಿದರೆ ಸ್ಟಾರ್ಟಿಂಗಲ್ಲಿ ಪೌಡರ್ ಅಂತ ಅನಿಸುತ್ತೆ, ಆ ಸಕ್ಕರೆ ಪೌಡರ್ ಮಾಡಿರ್ತೀವಿ, ಹಾಗೆ ಮೈದಾ ಸುಡ್ತಾ ಇರುತ್ತಲ್ಲ, ಹಾಗಾಗಿ ಈ ರೀತಿ ನಾದೋದ್ರಿಂದ ಸಕ್ಕರೆ ಎಲ್ಲ ಕರಗುತ್ತೆ, ಅದು ಕರೆಕ್ಟಾಗಿ ಬರುತ್ತೆ. ಒಂದು ಪ್ಲೇಟಿಗೆ ತುಪ್ಪ ಸವರ್ಕೊಂಡು ಇವಾಗ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಯಾವ ಶೇಪಿಗೆ ಬೇಕು ಆ ಶೇಪಿಗೆ ಕಟ್ ಮಾಡ್ಕೊಳ್ಳೋದು. ಒಂದು 3 ಗಂಟೆನಾದ್ರೂ ಇದನ್ನು ಹಾಗೇ ಇಡಬೇಕು. ಫ್ರಿಜ್ ಇದ್ದರೆ ಬೇಗ ಆಗುತ್ತೆ, ಫ್ರಿಜ್ ಇಲ್ಲ ಅಂತಂದ್ರೂ ಪರವಾಗಿಲ್ಲ, ಹಾಗೆ ಚೆನ್ನಾಗಿ ಬರುತ್ತೆ.
ಕೆಳ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಪಾತ್ರೆ ತೊಳೆಯೋದಿತ್ತು, ಎಲ್ಲ ತೊಳೆದು ಮನೆಯೆಲ್ಲ ಒಂದು ಸಲ ಕಸ ಗುಡಿಸಿ ಎಲ್ಲ ಕ್ಲೀನ್ ಮಾಡಿ ಇವಾಗ ಟೆರೆಸ್ ಮೇಲೆ ಬಂದಿದ್ದೀವಿ. ಇದು ನನ್ನ ಫೇವ್ರೆಟ್ ಕೆಲಸ ಅಂತಲೇ ಹೇಳ್ಬೋದು. ಕೆಲಸ ಎಷ್ಟೇ ಇದ್ರೂ ಕೂಡ ಇಂಥ ಕೆಲಸ ಬಂತು ಅಂದರೆ ತುಂಬಾ ಖುಷಿಯಿಂದ ಮಾಡ್ತೀನಿ. ಅದೇ ರೀತಿಯಾಗಿ ನಿಮ್ಗೆ ಏನು ಕೆಲಸ ಇಷ್ಟ ಫ್ರೀ ಟೈಮಲ್ಲಿ? ಡ್ರಾಯಿಂಗ್ ಮಾಡೋದು ಇಷ್ಟನಾ, ಅಥವಾ ಸ್ಟೋರಿ ಬುಕ್ಸ್ ಓದೋದು ಇಷ್ಟನಾ, ಅಥವಾ ಭಗವದ್ಗೀತೆ ಓದೋದಾಗಿರ್ಬೋದು, ರಾಮಾಯಣ ಬುಕ್ಸ್ಗಳನ್ನು ಓದೋದಾಗಿರ್ಬೋದು, ಕೆಲವರಿಗೆ TV ನೋಡೋದಾಗಿರ್ಬೋದು, ಕೆಲವರಿಗೆ ಸಾಂಗ್ಸ್ ಕೇಳೋದಾಗಿರ್ಬೋದು. ಅದೇ ರೀತಿಯಾಗಿ ನಿಮಗೇನು ಕೆಲಸ ಇಷ್ಟ? ನನಗಂತೂ ನನ್ನ ಮಕ್ಕಳ ಜೊತೆ ಆಟ ಆಡೋದು, ಹಾಗೆ ಹೂವಿನ ಗಿಡ ಚೆನ್ನಾಗಿ ಬೆಳೆಯೋದು, ಅದಕ್ಕೆ ನೀರು ಹಾಕೋದು, ಅದರಲ್ಲಿ ಏನಾದರೂ ಕಳೆ ಬೆಳ್ಕೊಂಡಿದ್ರೆ ಕಿತ್ತಾಕೋದು, ಈ ರೀತಿ ಕೆಲಸಗಳು ತುಂಬಾ ಇಷ್ಟ ಆಗುತ್ತೆ.
ಹಾಗಾಗಿ ನಾನು ಅಂಥ ಕೆಲಸಗಳನ್ನು ಡೈಲಿ ಮಾಡ್ತೀನಿ. ನನಗೆ ಆ ಕೆಲಸ ಜಾಸ್ತಿ ಅಂತ ಅನಿಸಿದ್ರೂ ಕೂಡ ನನಗೆ ಹೆವಿ ಅಂತ ಅನಿಸೋದಿಲ್ಲ, ಯಾಕೆಂದರೆ ತುಂಬಾ ಇಷ್ಟಪಟ್ಟು ಮಾಡ್ತೀನಿ. ಅದರಿಂದ ನಿಮಗೆ ಏನೇನು ಕೆಲಸ ಇಷ್ಟ ಅದನ್ನು ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಮಾಡ್ತಾಯಿರಿ, ಆವಾಗ ನಿಮಗೂ ಕೂಡ ರಿಫ್ರೆಶ್ ಅಂತ ಅನಿಸುತ್ತೆ. ಹಾಗೆ ರೆಸ್ಟ್ ಮಾಡಬೇಕಾ 1 ಅವರ್ ಕೆಲಸ ಅಂತೂ ಮನೆ ಕೆಲಸ ಯಾವಾಗಲೂ ಮುಗಿಯೋದೇ ಇಲ್ಲ, ನನಗೂ ಕೂಡ ಚೆನ್ನಾಗಿ ಗೊತ್ತು. ಎಷ್ಟೇ ಕೆಲಸ ಮಾಡಿದ್ರೂ ಇನ್ನೊಂದು ಕೆಲಸ ಎಕ್ಸ್ಟ್ರಾ ಕಾಣಿಸ್ತಾನೆ ಇರುತ್ತೆ. ಆದರೂ ಪರವಾಗಿಲ್ಲ, ನಿಮ್ಮ ಕೈಲಿ ಆಗ್ತಾಯಿಲ್ಲ ಅಂತ ಅಂದರೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ರೆಸ್ಟ್ ಮಾಡಿ ಎದ್ದ ಮೇಲೆ ಮತ್ತೆ ನಿಮಗೆ ಕೆಲಸ ಮಾಡೋದಕ್ಕೆ ಎನರ್ಜಿ ಬರುತ್ತೆ ಅಂತಲೇ ಹೇಳ್ಬೋದು. ಆದಷ್ಟು ಯಾವಾಗಲೂ ಬ್ಯುಸಿ ಆಗಿದ್ದರೆ ನೆಗೆಟಿವ್ ಥಾಟ್ಸ್ ಅನ್ನೋದೇ ಬರೋದಿಲ್ಲ. ಯಾವಾಗಲೂ ಒಳ್ಳೆ ಯೋಚನೆಗಳನ್ನು ಮಾಡ್ತಾ ಇರೋದು, ಒಳ್ಳೆ ಸಾಂಗ್ಸ್ಗಳನ್ನು ಕೇಳ್ತಾ ಇರೋದು, ನಿಮಗೆ ಇಷ್ಟವಾದಂತಹ ಕೆಲಸಗಳನ್ನು ಮಾಡೋದು, ಮಕ್ಕಳ ಜೊತೆ ಆಟಾಡೋದಾಗಿರ್ಬೋದು, ಗಿಡಗಳನ್ನು ಬೆಳೆಯೋದಾಗಿರ್ಬೋದು, ಈ ರೀತಿ ಕೆಲಸಗಳನ್ನು ಮಾಡ್ತಾ ಬಂದರೆ ನಮಗೂ ಕೂಡ ಮೈಂಡ್ ಫ್ರೆಶ್ ಆಗಿರುತ್ತೆ. ಇಷ್ಟೊಂದು ಕೆಲಸ ಮಾಡಬೇಕಂತ ಅನಿಸೋದಿಲ್ಲ. ನಾವು ಟೆರೆಸ್ ಮೇಲೆ ಬಂದಾಗ ಇನ್ನೂ ಚೆನ್ನಾಗಿ ಬಿಸಿಲಿತ್ತು, ಹಾಗಾಗಿ ಆ ವಿಡಿಯೋದಲ್ಲಿ ಸ್ವಲ್ಪ ಬೆಳಕು ರೀತಿ ಕಾಣಿಸ್ತಾ ಇದೆ. ಹಾಗೆ ಒಂದು ಪುಟಾಣಿ ಗುಲಾಬಿ ಹೂ ಕೂಡ ಅರಳಿದೆ. ಎಲ್ಲದರಲ್ಲೂ ಸ್ವಲ್ಪ ಮಣ್ಣು ಕಮ್ಮಿ ಆಗಿದೆ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಮಣ್ಣು ಮತ್ತು ಗೊಬ್ಬರ ಎರಡನ್ನೂ ಮಿಕ್ಸ್ ಮಾಡಿ ಇಟ್ಕೊಂಡಿರೋದು, ಅದನ್ನು ಸ್ವಲ್ಪ ಸ್ವಲ್ಪ ಎಲ್ಲ ಗಿಡಗಳಿಗೂ ಹಾಕ್ತಾ ಇದ್ದೀನಿ. ಜಾಸ್ತಿ ಕೆಲಸ ಮಾಡುವಾಗ ನಿಮಗೆ ಏನಾದರೂ ಬೋರ್ ಅಂತ ಅನಿಸಿದರೆ ನಿಮಗೆ ಇಷ್ಟವಾದಂತಹ ಸಾಂಗ್ಗಳನ್ನು ಕೇಳ್ತಾ ಕೆಲಸ ಮಾಡಿ, ಆವಾಗ ಮೈಂಡ್ ಕೂಡ ಫ್ರೆಶ್ ಆಗಿರುತ್ತೆ. ಆವಾಗ ಕೆಲಸ ಮಾಡಿದ್ದು ಕೂಡ ಗೊತ್ತಾಗೋದಿಲ್ಲ. ಅಥವಾ ಬೋರ್ ಆಗ್ತಾಯಿದೆ ನನಗೆ ಇವಾಗ ಕೆಲಸ ಮಾಡೋದಕ್ಕೆ ಆಗ್ತಾಯಿಲ್ಲ ಅಂದಾಗ ಯಾರಿಗಾದ್ರೂ ನಿಮಗೆ ಯಾರ ಹತ್ರ ಮಾತಾಡಿದರೆ ಮೈಂಡ್ ಚೆನ್ನಾಗಿ ಅನಿಸುತ್ತೆ, ಖುಷಿ ಅನಿಸುತ್ತೆ, ಅವ್ರ ಹತ್ರ ನಿಮ್ಮ ಅಕ್ಕಂದ್ರಾಗಿರ್ಬೋದು, ಅಪ್ಪ ಅಮ್ಮ, ಅಣ್ಣ ತಮ್ಮ ಯಾರಿಗಾದ್ರೂ ಆಯಿತು, ಫೋನಲ್ಲಿ ಮಾತಾಡಿಕೊಂಡು ಕೆಲಸ ಮಾಡ್ತಾಯಿದ್ರೆ ಕೆಲಸ ಮಾಡಿದ್ದು ಗೊತ್ತಾಗೋದಿಲ್ಲ, ಅವ್ರ ಜೊತೆ ಮಾತಾಡ್ದಂಗೆ ಕೂಡ ಅನಿಸುತ್ತೆ. ನಾನು ತುಂಬ ಸಲ ಇದನ್ನೇ ಫಾಲೋ ಮಾಡೋದು. ನನಗೇನಾದರೂ ಇವಾಗ ಕೆಲಸ ಮಾಡೋದಕ್ಕೆ ಆಗ್ತಾಯಿಲ್ಲ ಅಥವಾ ಏನಾದರೂ ನನಗೆ ಹೇಳ್ಕೊಳ್ಬೇಕು, ಏನಾದರೂ ಹಂಚ್ಕೊಳ್ಬೇಕು ಅಂತ ಅನಿಸಿದರೆ ಆವಾಗ ಫೋನ್ ಮಾಡಿಕೊಂಡು ಅವ್ರ ಜೊತೆ ಮಾತಾಡಿಕೊಂಡು ಕೆಲಸ ಮಾಡ್ತೀನಿ. ಅವ್ರ ಕೆಲಸನೂ ಆಗುತ್ತೆ, ನನ್ನ ಕೆಲಸನೂ ಆಗುತ್ತೆ, ಜೊತೇಲಿ ಮಾತಾಡ್ದಂಗೆ ಕೂಡ ಆಗುತ್ತೆ. ಸುಮ್ಮನೆ ಕೂತ್ಕೊಂಡಂತೂ ಮಾತಾಡೋದಿಲ್ಲ, ಏನಾದರೂ ಕೆಲಸ ಮಾಡ್ತಾನೆ ಮಾತಾಡೋದು. ಎರಡು ಕೆಲಸನೂ ಒಟ್ಟೊಟ್ಟಿಗೆ ಆಗಬೇಕು. ಫ್ರೀ ಟೈಮ್ ಇದ್ದಾಗ ನಂದು ಯೂಟ್ಯೂಬ್ ಕೆಲಸ ಆಗಿರ್ಬೋದು ಅಥವಾ ಬೇರೆ ಕೆಲಸ ಆಗಿರ್ಬೋದು, ಆ ಎರಡನ್ನೂ ಕೂಡ ಅಂಥ ಟೈಮಲ್ಲಿ ಮಾಡ್ಕೊಳ್ತೀನಿ. ಕೆಲಸ ಮಾಡುವಾಗ ಎಲ್ಲರ ಹತ್ರನೂ ಫೋನ್ ಮಾಡಿ ಮಾತಾಡ್ತೀನಿ, ಡೈಲಿ ಮಾತಾಡ್ತೀನಿ. ನನಗೆ ಅದೊಂದು ಅಭ್ಯಾಸ ಆಗಿದೆ. ಎಲ್ಲರ ಜೊತೆಯೂ, ನಮ್ಮ ಅಕ್ಕಂದ್ರ ಜೊತೆ ಹಾಗೆ ನನ್ನ ಅಪ್ಪ ಅಮ್ಮನ ಜೊತೆ ಡೈಲಿ ಫೋನ್ ಮಾಡಿ ಮಾತಾಡೋದು. ಅದು ಕೂಡ ನನಗೆ ಒಂಥರ ಮೈಂಡ್ ಫ್ರೆಶ್ ಅನ್ಸೋದಕ್ಕೆ ಅದು ಬೆಸ್ಟ್ ಅಂತ ಅನಿಸುತ್ತೆ ನನಗೆ. ಒಂದು ದಿನ ಮಾತಾಡಿಲ್ಲ ಅಂತಂದರೆ ಏನೋ ಕಳ್ಕೊಂಡಿದ್ದೀನಿ ಅನ್ನೋ ಫೀಲ್ ಆಗ್ತಾ ಇರುತ್ತೆ. ಹಾಗಾಗಿ ನಿಮ್ಮ ಹತ್ರದವ್ರ ಹತ್ರ ಯಾವಾಗಲೂ ಮಾತಾಡಿಕೊಂಡು ಖುಷಿ ಖುಷಿಯಾಗಿರಿ. ಹಾಗೆ ಕೆಳಗೊಂದೆರಡು ಚೆಂಡು ಹೂವಿನ ಗಿಡಗಳಿದ್ದು ಅದನ್ನು ಇವಾಗ ಹಾಕ್ತಾಯಿದ್ದೀನಿ. ಹಾಗೆ ಹೂಗಳನ್ನು ನೋಡೋದ್ರಿಂದ ಆಗಿರ್ಬೋದು, ಹಕ್ಕಿಗಳ ಸೌಂಡನ್ನು ಕೇಳಿಸ್ಕೊಳ್ಳೋದಾಗಿರ್ಬೋದು, ಪ್ರಾಣಿಗಳನ್ನು ನೋಡೋದ್ರಿಂದ ಆಗಿರ್ಬೋದು, ಮೈಂಡ್ ತುಂಬಾ ಫ್ರೆಶ್ ಅಂತ ಅನಿಸುತ್ತೆ. ಲಡ್ಡು ಮಲಗಿದಾಗ ಬ್ರೌನಿ ಜೊತೆ ಆಟ ಆಡೋದಾಗಿರ್ಬೋದು ಅಥವಾ ಗೌರಿ ಜೊತೆ ಮಾತಾಡೋದಾಗಿರ್ಬೋದು, ಅವಳನ್ನ ಆಟ ಆಡಿಸೋದಾಗಿರ್ಬೋದು, ಅವಳಿಗೆ ನೀರು ಇಡೋದಾಗಲಿ, ಮೇವು ಹಾಕೋದಾಗಲಿ, ಈ ರೀತಿ ಕೆಲಸಗಳನ್ನು ಮಾಡ್ತೀನಿ. ಅವು ಕೂಡ ತುಂಬ ಚೆನ್ನಾಗಿ ಸ್ಪಂದಿಸ್ತವೆ. ನಾವೇನಾದ್ರೂ ಮಾತಾಡಿದರೆ ಅವಕ್ಕೆ ಅರ್ಥ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತವೆ. ಅದು ಕೂಡ ತುಂಬಾ ಎಲ್ಪ್ ಆಗುತ್ತೆ.
ನಿಮಗೆ ಯಾವೆಲ್ಲ ಕೆಲಸಗಳನ್ನು ಮಾಡಿದರೆ ಮೈಂಡ್ ಫ್ರೆಶ್ ಅಂತ ಅನಿಸುತ್ತೆ, ಯಾವಾಗ ಇಂಥ ಕೆಲಸಗಳನ್ನು ಮಾಡಿದರೆ ಇಡೀ ದಿನ ಎನರ್ಜಿ ಸಿಗುತ್ತೆ ಅಂತ ಅನಿಸುತ್ತೆ, ಏನು ಅನಿಸುತ್ತೆ ನಿಮಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಮಾತಾಡೋದು ತುಂಬಾ ಇತ್ತು, ವ್ಲಾಗ್ ಮುಗೀತು. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.